ಮೊನ್ನೆ ಬಂದೆ, ಇಲ್ಲಿ ಬಂದು ಇನ್ನೂ ದುಡ್ಡೇ ತಲುಪಿಲ್ಲ. ಆಗಲೇ ಕೆಲವೆಲ್ಲ ಬಿಜೆಪಿಯವರು ಸ್ಟೇಟ್ಮೆಂಟ್ ಎಲ್ಲ ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಈ ಮಧ್ಯ ಅವರು ನಮಗೇನು ಹಿಂದೆ ಏನು ಮಾತು ಕೊಟ್ಟಿದ್ರು, ಆ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಲೇ ಇಲ್ಲ ಅಂತ ವಿಚಾರಗಳನ್ನ ತಮ್ಮ ಮುಂದೆ ನಾನು ಪ್ರಸ್ತಾವನೆಯನ್ನು ಮಾಡ್ತೀನಿ. ಈ ಮಧ್ಯದಲ್ಲಿ ಕೆಲವು ರಾಜಕಾರಣಿಗಳು ಹೇಳಿದ್ದಾರೆ, ಇದು ಸಾಕ್ಬಿಡಿ, ಇದು ಕೊಟ್ಟಿರೋದೇ ಸಾಕ್ಬಿಡಿ, ಏನು ನೀವು ಮನೆ ಆಸ್ತಿನ, ದೇಶಕ್ಕೆಲ್ಲ ನಮ್ಮ ರಾಜ್ಯಕ್ಕೆ ದ್ರೋಹಿಗಳು. ಯಾರೋ ಹೇಳಿದ್ರು ಕುಮಾರಸ್ವಾಮಿ ಏನೋ ಸ್ಟೇಟ್ಮೆಂಟ್ ಮಾಡಿದಾರಂತೆ ಸಾಕಿದ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ನೀನು ಒಬ್ಬ ನಾಡ ದ್ರೋಹಿ, ನೀನು ಒಬ್ಬ ಪ್ರತಿನಿಧಿಯಾಗಿ ಅವ್ರ ಜೊತೆ ಒಂದೇ ಸಂಸತ್ ಸದಸ್ಯರಿರ್ಬೋದು, ನಿಮ್ಮ ಪಾರ್ಟಿಲಿ ಇಬ್ಬರೇ ಇರ್ಬೋದು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ನೀವು ಮಿಕ್ಕಿದವರೆಲ್ಲ ಸೇರಿ ನಮ್ಮ ರಾಜ್ಯಕ್ಕೆ ಕೋರ್ಟ್ ಹೇಳ್ತು, ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ, ನಿಮ್ಮ ಕೈಲಿ ನೀವು ಅದ್ರ ಬಗ್ಗೆ ನಮ್ಮ ರಾಜ್ಯ ಹಿತಕ್ಕೆ ಯಾವತ್ತೂ ಕೂಡ ಒಂದಿನ ಆದರೆ ನೀವು ಹಿಂದೆ ಸ್ಟೇಟ್ಮೆಂಟ್ ಕೋರ್ಟ್ ಮಾಡಿಕೊಟ್ಟಿದ್ದೆಲ್ಲ ಎಲ್ಲ ಮರ್ತು ಬಿಟ್ಟಿದ್ದೀರಿ ಅಂತ ಕಾಣ್ತದೆ. ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ನೀವು ಚೆಂಬು ಕೊಟ್ರಿ ಅಂತ ಕೂಡ ನಾವು ಹೇಳಿದ್ದು, ಅದ್ರ ಬಗ್ಗೆ ದೊಡ್ಡ ವ್ಯಾಖ್ಯಾನ ಚರ್ಚೆ ಆಗ್ತಾ ಇದೆ. ಬಹಳ ಸಂತೋಷ. ಇದು ಚೆಂಬು ಕೊಟ್ಟದ್ದು ಕನ್ನಡಿಗರಿಗೆ, ಇದನ್ನು ನಾವೆಲ್ಲ ಅರ್ಥವನ್ನು ನಾವು ಮಾಡ್ಕೊಳ್ಬೇಕು. ಇಲ್ಲಿ ಪಾರ್ಟಿ ಪಕ್ಷದ ಮೇಲೆಲ್ಲ. ಇನ್ನೆರಡು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ ನಾನು. ಆಯ್ತಪ್ಪ, ಭದ್ರಾ ಯೋಜನೆಯಲ್ಲಿ ನಿಮ್ಮ ಎಲ್ಲ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ನಿರ್ಮಲಾ ಸೀತಾರಾಮನ್ ಅವರು, ಅವರೆಲ್ಲ ಕೇಂದ್ರದ ಬಜೆಟ್ನ ಪಾಸ್ ಮಾಡಿದ್ದಾರೆ. ಯಾಕೆ 5,400 ಕೋಟಿ ರೂಪಾಯಿ ನಮ್ಮ ನೀರಾವರಿಗೆ ಕೊಡ್ತೀನಿ ಅಂತ ಹೇಳಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿ, ತಿರ್ಗಾ ಮೂರು ಪ್ರಾಜೆಕ್ಟನ್ನು ತೆಗೆದುಕೊಂಡು ಎಲ್ಲ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಆಮೇಲೆ ಬಜೆಟಲ್ಲಿ ಪಾಸ್ ಆಗಿದ್ದನ್ನ ಕೂಡ ನಮ್ಮ ರಾಜ್ಯಕ್ಕೆ ಕೊಡಲಿಲ್ವಲ್ಲ, ಇದಕ್ಕೇನು ಉತ್ತರ ತಾವು ಹೇಳ್ತೀರಿ? ಮಹದಾಯಿ ಮತ್ತು ಎತ್ತಿನಹೊಳೆ ಯೋಜನೆಗಳು ಕೂಡ ರಾಷ್ಟ್ರೀಯ ಯೋಜನೆ ಮಾಡಬೇಕು ಅಂತ ಹೇಳಿದ್ರಿ, ನೀವು ಯಾಕೆ ಅದಕ್ಕೆ ಮಾಡಲಿಲ್ಲ? ಅದು ಕೂಡ ತಾವು ಉತ್ತರವನ್ನು ಕೊಡಬೇಕು. ಸೊ ಹಂಗೆ ಆಮೇಲೆ ಕುಮಾರಸ್ವಾಮಿ ಬೇರೆ ಹೇಳ್ಬಿಟ್ಟವ್ರೆ, ನಾನು ಗೆಲ್ಲಿಲ್ಲ ಅಂದರೆ ಅದನ್ನ ಗೆದ್ದರೆ ಅದನ್ನು ಒಂದು ತಿಂಗಳಲ್ಲೇ ಕೈ ಪರ್ಸ್ಬಿಡ್ತೀನಿ, ಕೈಯಿಂದ ಹಿಡಿದು ಎತ್ತಿನೊಳೆ ಅವೆಲ್ಲ ಕೂಡ ಭಾಳ ಮೇಕೆದಾಟು ವಿಚಾರ ಎಲ್ಲ ಮಾತಾಡಿದ್ದಾರೆ.
ದಿವಸದಲ್ಲಿ ಸ್ಯಾಂಕ್ಷನ್
ಒಂದೇ ದಿನದಲ್ಲಿ ನೀವು ಸ್ಟಾರ್ಟಿಂಗು ಅವ್ರ ಜೊತೆ ಸೇರಿದ್ರಲ್ಲ, ಸೇರೋ ದಿನ ರೈತರ ಮಕ್ಕಳು ಪಾರ್ಟಿ ಅಲ್ವೇ, ನೀವು ಹೇಳ್ಬೇಕಾಯ್ತು.
ಸೋತ್ರೆ
ನೀವು ಫಸ್ಟು ಒಂದೇ ದಿನ ಕೈ ಹಿಡಿದು ಬರ್ಸ್ಬೇಕಾಯ್ತು. ಅವತ್ತೇ ಹೋಗಿ ಮಾತಾಡ್ದಂಗೆ BJPಯವ್ರು ಲೋಕಲವ್ರು ಹೋಗಿ ಮುಂಚಿತವಾಗಿ ನೀವು ಹೋಗಿ ಮಾತಾಡೋಕ್ಕೆ ಹೋಗಿದ್ರಲ್ಲ, ಅವತ್ತೇ ಹೇಳ್ಬೋದಾಯ್ತು ಇದು ನಮ್ಮ ರಾಜ್ಯದ ಹಿತ ಅಂತ. ನಾವು ಮಾಡೋಂಥ ಯೋಜನೆಗೆ, ಹೋರಾಟಕ್ಕೆ ನೀವು ಬಾಯಿ ಬಂದಂಗೆ ಮಾತಾಡ್ಬಿಟ್ರು. ಈಗ ನಾವು ಒಂದೇ ದಿನದಲ್ಲಿ ತಂದೆ ಮಗ ನಾವು ಮಾಡಿಸ್ತೀವಿ, ನಮ್ಗೆ ಓಟ್ ಕೊಡಿ ಅಂತಂದರೆ ಏನು ರಾಜ್ಯದ ಜನತೆ ಏನು ದಡ್ರೆ?
ಸೋತ್ರೆ ಮಾಡಲ್ವ?
ಆಮೇಲೆ
ಅವ್ರು ಸೋತ್ರೆ ಮಾಡಲ್ವಾ ಕೇಂದ್ರ ಸರ್ಕಾರ?
ಹಾಂ, ಹಂಗಾರೆ ಅಧಿಕಾರ ಕೊಟ್ಟರೆ ಮಾತ್ರ ಇವ್ರಿಗೆ ರಾಜ್ಯದ ಹಿತ, ಅಧಿಕಾರ ಇಲ್ಲ ಅಂದರೆ ರಾಜ್ಯದ ಹಿತ ಇಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ನಮ್ಮ ರಾಜ್ಯಕ್ಕೆ ಇವತ್ತು ಏನು ಈ ಒಂದು ಯೋಜನೆ ನಮಗೆ ಅನ್ಯಾಯ ಆಗಿದೆ. ನಾವು ಕೇಳಿದ್ದು 18,000 ಕೋಟಿ, ಈ 3,000 ಚಿಲ್ಲರೆ ಕೋಟಿ ಕೊಟ್ಟಿರೋದು ನಮಗೆ ಒಪ್ಪಿಗೆ ಇಲ್ಲ. ನಮ್ಮ ತೆರಿಗೆ ನಮಗೆ ಹಕ್ಕು, ನಮಗೇನು ಅನ್ಯಾಯ ಆಗಿದೆ, ಅನ್ಯಾಯನ ತಾವೆಲ್ಲ ನಮಗೆ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತ. ಎರಡನೇದು, ನಾಳೆ ಬೆಳಿಗ್ಗೆ ನಾವು ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಸಾಂಕೇತಿಕವಾಗಿ ನಾವು ಧರಣ ಕಾರ್ಯಕ್ರಮವನ್ನು ನಮ್ಮ ಪಕ್ಷದಲ್ಲಿ ಈ ಭಾಗದಲ್ಲಿರುವಂಥ ನಮ್ಮ ನಾಯಕರುಗಳು, ಜಾಸ್ತಿ ಇಲ್ಲ, ನಾಯಕರುಗಳು ಮಾತ್ರ ನಾವು, ಯಾಕೆಂದರೆ ಬೇರೆಯವ್ರನ್ನೆಲ್ಲ ಪಬ್ಲಿಕ್ನೆಲ್ಲ ಹೊರಗಡೆ ಬಿಡೋದು ಸರಿ ಇಲ್ಲ. ಅದಕ್ಕೆ ಕೆಲವು ನಾವು ಪಕ್ಷದ ಶಾಸಕರುಗಳು ಇದ್ದಾರೆ, ಅವರೆಲ್ಲ ಕೂಡ ಅವ್ರನ್ನ ನಾವು ಇಲ್ಲಿಗೆ ಕರೆಸ್ತಾ ಇದ್ದೀನಿ. ಕರೆಸಿ ನಮ್ಮ ಧರಣನ ಮಾಡ್ತಾ ಇದ್ವಿ. ನಂಬರ್ 2. ಎರಡನೇದು, ಈಗಾಗಲೇ ನಮ್ಮ ಎಲ್ಲ ಶಾಸಕರು ನಮ್ಮ ಮಂತ್ರಿಗಳಿಗೆ ಉತ್ತರ ಕರ್ನಾಟಕಕ್ಕೆ ನೀವೆಲ್ಲ ಎಲೆಕ್ಷನ್ ಡ್ಯೂಟಿಗೆ ಹೋಗಬೇಕು. ನಿಮ್ಮ ಸ್ಟೇಟ್ ನಿಮ್ಮೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಜಿಲ್ಲೆನ ನಾವು ನೇಮಕ ಮಾಡಿದ್ದೇವೆ, ಶಾಸಕರು ಕೂಡ ನಾವು ನೇಮಕ ಮಾಡಿದ್ದೇವೆ. ತಾವೆಲ್ಲ ಹೋಗಿ ಪಕ್ಷದ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ಸ್ಗೆಲ್ಲ ಜವಾಬ್ದಾರಿಯನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ. ಸೊ ಎಲ್ಲರೂ ಹೋಗಿ ಅವರ ಕೆಲಸವನ್ನು ನಾವು ಮಾಡ್ತಾರೆ. ನಾನು ಇವತ್ತೇ ಹೊರಡ್ತಿದ್ದೆ, ನಾಳೆ ಬೆಳಗ್ಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನ ಪ್ರವಾಸ ಕೂಡ ಇಲ್ಲಿ ಮುಂದುವರಿತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಟ್ಟೊಳಗೆ ಈ ರಾಜ್ಯಕ್ಕೆ ಒಂದು ದೊಡ್ಡ ದಿನೇ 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 ಅನ್ಯಾಯ, ಅಘೋರವಾದಂಥ ಅನ್ಯಾಯ. ಇದಕ್ಕೆ ಬಾಯಿ ಮುಚ್ಕೊಂಡಿದಾರಲ್ಲ ಈ BJP ನಾಯಕರು. ಆಮೇಲೆ ಯಾವ ವಿಚಾರನೂ ಮಾತಾಡ್ತಾ ಇಲ್ಲ ನೋಡಿ, ಎಲ್ಲ ಭಾಳ ಮೌನ ತಾಳ್ತಾ ಇದ್ದಾರೆ. 4 ದಿನದಿಂದ ಏನೇನು ಸಿನಿಮಾಗಳು ನೋಡ್ತಾ ಇದ್ದಾರೆ, ನೋಡಿಕೊಂಡು ಭಾಳ ಮೌನ ತಾಳ್ತಾ ಇದ್ದಾರೆ.
ಯಾವ ಸಿನಿಮಾ ಸರ್ ಹೊಸದ?
ಅಲ್ಲ, ನೀವು ಹೇಳ್ಬೇಕು ಸಿನಿಮಾ ನೀವು ಯಾವ್ದು ನೋಡಿದ್ರಿ ಅಂತ.
ಅಲ್ಲ, ಹಳೇದೆಲ್ಲ ಆಯ್ತು, ಇನ್ನೂ ಯಾವಾರ ಹೊಸ ಬಿಟ್ಟಿದ್ದೀರಾ ಅಂತ.
ಸರ್, ನೀವು sir, you are saying it is a greatest injustice done to Karnataka. Other side ನೀವು ಬೆಳಿಗ್ಗೆಯಿಂದ ನೋಡಿಲ್ಲ ಅನ್ಸುತ್ತೆ ಪ್ರಾಬಬ್ಲಿ. ಪ್ರತಿಯೊಬ್ಬ ಬಿಜೆಪಿ ಲೀಡರ್, ಇನ್ಕ್ಲೂಡಿಂಗ್ ಬಸವರಾಜ ಬೊಮ್ಮಾಯಿ ಅವರು, ವಿಜೇಂದ್ರ ಅವರು, ಅಶೋಕ್ ಅವರು, ಎಲ್ಲರೂ ಕೂಡ ಟ್ವೀಟ್ ಮಾಡಿ ಹೇಳ್ತಿದ್ದಾರೆ, it's a greatest thing that Prime Minister ಅವರು ಇವ್ರು ಲೇಟ್ ಆಗಿ ರಿಕ್ವೆಸ್ಟ್ ಮಾಡಿದ ಮೇಲೂ ಕೊಟ್ಟಿದ್ದಾರೆ ಅಂತ.
It is the greatest thing that we went to the court and the court, honorable court, justice has been thrown from the seat of justice. So court ಹೋಗಿ ಕೋರ್ಟ್ ಅವರು ಉಗಿದು, ನೀವು ಫೆಡರಲ್ ಸ್ಟ್ರಕ್ಚರ್ಗೆ ಅವಮಾನ ಮಾಡ್ತಾ ಇದ್ದೀರಿ, ಇದು ಸರಿ ಇಲ್ಲ, ಅವರೆಲ್ಲ ಕೊಟ್ಟು ದಾಖಲೆಗಳೆಲ್ಲ ತಂದು ಕೊಟ್ಟವ್ರೆ, ನಿಮ್ಮನ್ನೆಲ್ಲ ಮೀಟ್ ಮಾಡಿದ್ದಾರೆ, ಹೇಳಿದ್ದಾರೆ ಅಂತ ಹೇಳಿದ ಮೇಲೂ ಕೂಡ ಅವರು ಕೊನೆಗೆ ಇನ್ನೇನಾದ್ರು ಕೋರ್ಟಿಂದ ಡೈರೆಕ್ಷನ್ ಬರ್ತದೋ ಅಂತೇಳಿ ಇನ್ನೊಂದು ವಾರದೊಳಗೆ ಬಂದು ನಿಮಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿ ಅಡ್ವೊಕೇಟ್ ಜನರಲ್ಗೆ ಮತ್ತು ಅಟಾರ್ನಿ ಜನರಲ್ಗೆ ಹೇಳಿದ ಮೇಲೆ ಇವತ್ತು ಹೋಗಿ ಆ ಲೆಟ್ರನ್ನ ತಲುಪಿಸಿದ್ದಾರೆ.
ಇಲ್ಲ, ಬ್ಯಾಲೆನ್ಸ್ ಅಮೌಂಟ್ ಬೇಕು ಅಂತ ಕೂಡ ಮತ್ತೆ ಕೋರ್ಟ್ಗೆ ಹೋಗ್ತೀವಿ.
ನಮ್ಮದು ಹೋರಾಟ ಅಂತೂ ನ್ಯಾಯಾಲಯದಲ್ಲೂ ಮುಂದುವರಿತದೆ, ಜನರ ಮುಂದೆನೂ ನಮ್ಮದು ಮುಂದುವರಿತದೆ.
But 3,000 crores, is it enough, sir?
sir, ಈಗ Sir, 18,000 ಕೋಟಿಲಿ ಎಷ್ಟು ಬರಬೇಕಾಗಿತ್ತು ಅಂತ ನಿಮ್ಮ ನಿರೀಕ್ಷೆ ಸರ್?
3,000 plus crores.
18,000 ಕೋಟಿ ಅಂತ ತಕ್ಷಣ ಅಷ್ಟು ಕೊಡಲ್ಲ ಸರ್ ಕೇಂದ್ರ ಸರ್ಕಾರ.
18 ನೋಡ್ರಿ, 35,000ಕ್ಕೆ ನಾವು 50% ಕೇಳಿದ್ವಿ.
ಎಷ್ಟು ಬರಬೇಕಾಗಿತ್ತು?
ಬಿಡ, ಇದಕ್ಕಾಗೋ ಸಾಕು, ಹೋಗ್ತದೆ ಆಮೇಲೆ 50% ಆದ್ರು ಕೇಳಿದ್ರು. ಏನೋ ಒಂದು 500 1,000 ಕೋಟಿ ಕಡಿಮೆ ಕೊಟ್ಟಿರೋದಂತೆ. ಇದೇನು ಏಕಾಏಕ ಆನೆಗೆ ಅದೇನೋ ಮಜ್ಜಿಗೆ ಕೊಡ್ತಾರೆ ಅಂತ ಹೇಳ್ತಾರಲ್ಲ, 3 ಕಾಸಿನ ಮಜ್ಜಿಗೆ, ಹಂಗಾಯ್ತು ನ್ಯಾಯ.
That means you asked for at least 9 crores, 9,000 crores, 50%.
No, 18,000 crores. That was the old report.
Hold.
After that still ಇನ್ನೊಂದು ದೊಡ್ಡ ಲಾಸ್ ಆಗಿದೆ ನಮಗೆ. ಇದು ನಾವು ಸಬ್ಮಿಟ್ ಮಾಡಿದ್ದು ಭಾಳ ಹಿಂದೆ. ಅದಾದಮೇಲೆ ಇನ್ನೂ ದೊಡ್ಡ ಲಾಸ್ ಆಗಿದ್ದನ್ನು ಅದು ಇನ್ನೂ ದೊಡ್ಡ ಪಟ್ಟಿ ಇದೆ.
ಸೆಪ್ಟೆಂಬರ್. ಅದೇ ನಾಶ.
ಒಟ್ಟು ನನ್ನ ಪ್ರಕಾರ ಹೆಚ್ಚು ಕಮ್ಮಿ ಒಂದು ದೊಡ್ಡ ಅದೊಂದು ನಾನು ಅಫಿಷಿಯಲಾಗಿ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಅದ್ರ ಬಗ್ಗೆ ಲಾಸ್ನ ಕ್ಯಾಲ್ಕುಲೇಟ್ ಮಾಡೋರು ಅವ್ರು ಹೇಳಿ ಅಂತ ನಾನು ನಂಬರ್ ಹೇಳಕ್ಕೆ ಹೋಗ್ತಾ ಇಲ್ಲ.
Sir, lower voter turnout urban ಏರಿಯಾಗಳಲ್ಲಿ, ಆನೇಕಲ್ಲು ಇಲ್ಲೆಲ್ಲ ನಿಮ್ಮ ಪಾರ್ಟಿಗೆ ಏನಾದ್ರು advantage?
I am so happy. ನಮಗೇನು ಟರ್ನ್ಔಟಿಂದ, ಈ ಎಲೆಕ್ಷನ್ ರಿಸಲ್ಟಿಂದ ನನ್ನ ಎಲ್ಲ ಮತದಾರರಿಗೆ ನಾನು ಭಾಳ thanks ಹೇಳ್ತೀನಿ. ಒಂದು ಎರಡು ಮೂರು ಕಡೆ ಸಣ್ಣ ಗಲಾಟೆಗಳು, ಪ್ರತಿಭಟನೆಗಳು ಬಿಟ್ಟರೆ ಸಣ್ಣ ಗಲಾಟೆ, ಮೂರು ಬೂತಲ್ಲಿ ಗಲಾಟೆ, ಬಹಿಷ್ಕಾರದ ಗಲಾಟೆ ಅದೆಲ್ಲ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಎಷ್ಟು ಶಾಂತಿಯುತವಾಗಿ ಚುನಾವಣೆಯನ್ನು ನಮ್ಮ ಸರ್ಕಾರ ನಡೆಸಿದೆ, ನಮ್ಮ ಕಾರ್ಯಕರ್ತರು ನಡೆಸಿದ್ದಾರೆ ಮತ್ತು ಒಂದು ಶಾಂತಯುತವಾಗಿ ಮತದಾನವನ್ನು ಕೊಟ್ಟಿದ್ದಾರೆ. ನಮಗೆ ಒಳ್ಳೆ ವಾತಾವರಣ ಸಿಗ್ತಾ ಇದೆ. ನಮ್ಮ ಡಬಲ್ ಡಿಜಿಟ್ ಈ ಒಂದು ನಂಬರಲ್ಲೇ ಈ ಎಲೆಕ್ಷನಲ್ಲೇ ನಮಗೆ.